ಕೇವಲ ಭಾರತದೊಂದೇ ಅಲ್ಲ, ಯಾವ್ಯಾವ ದೇಶದಲ್ಲಿ ಯಾವ್ಯಾವ ರೀತಿಯಲ್ಲಿ ಸಂಖ್ಯೆಗಳು ಹೆಚ್ಚು ಕಡಿಮೆ ಆಗಿದ್ದಾವೆ. ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಮುಸ್ಲಿಮರ ಸಂಖ್ಯೆ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ? ನಾನ್ ಇಸ್ಲಾಮಿಕ್ ಸ್ಟೇಟ್ಗಳಲ್ಲಿ, ನಾನ್ ಇಸ್ಲಾಮಿಕ್ ಕಂಟ್ರಿಗಳಲ್ಲಿ, ದೇಶಗಳಲ್ಲಿ ಆಯಾ ದೇಶಗಳ ಮೆಜಾರಿಟಿಗಳ ಕಡಿಮೆ ಆಗಿದ್ದಾವ, ಹೆಚ್ಚಾಗಿದ್ದಾವ ಇತ್ಯಾದಿ ವಿವರಗಳು ತುಂಬ ಇದ್ದಾವೆ. ರಾಜ್ಯವಾರು ನೋಡ್ತಾ ಹೋದ್ರೆ ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಂ ಜನಸಂಖ್ಯೆಯ ಏರಿಕೆಯ ಪ್ರಮಾಣ ನೆನಪಿಟ್ಕೊಳ್ಳಿ, ಬರೀ ಜನಸಂಖ್ಯೆ ನಂಬರ್ಸ್ ಜಾಸ್ತಿ ಆಗಿರೋದಲ್ಲ, ಇದು ಸಂಖ್ಯೆಗಳ ಜಾಸ್ತಿ. ಸಂಖ್ಯೆ ಹಂಗೆ ನೋಡ್ರಿ ಇಡೀ ದೇಶದ ಜನಸಂಖ್ಯೆನೇ ಜಾಸ್ತಿ ಆಗಿದೆ ರೀ. ಸಹಜವಾಗಿ ಒಟ್ಟಾರೆ ಸಂಖ್ಯೆಗಳು ಆಯಾ ಧರ್ಮದ ಜಾಸ್ತಿ ಆಗಿರ್ತಾವಪ್ಪ, ಅದಲ್ಲ ಇದು ಡೆಮೋಗ್ರಫಿ. ಇಡೀ ಭಾರತದ ಜೊತೆಗೆ ಈಗ ನಾನು ಹೇಳೋದಕ್ಕೆ ಹೊರಟಿರುವಂತೆ ರಾಜ್ಯಗಳ ಡೆಮೋಗ್ರಫಿಕಲ್ ಚೇಂಜಸ್. ಒಂದು ಊರಿನಲ್ಲಿ 1000 ಜನ ಈಗಿದ್ದಾರೆ ಅಂದರೆ 1950ರಲ್ಲಿ 100 ಜನ ಇದ್ರಪ್ಪ. ಸುಮ್ಮನೆ ಎಕ್ಸಾಂಪಲ್ಗೆ ಹೇಳ್ತೀನಿ, ಒಂದು ಹಳ್ಳಿಲಿ 1950ರಲ್ಲಿ 100 ಜನ ಇರಿದ್ದರು. ಆ 100 ಜನರ ಪೈಕಿ 80 ಜನ ಹಿಂದೂಗಳು, 10 ಜನ ಮುಸ್ಲಿಮರು, ಇನ್ನು 10 ಜನ ಉಳಿದವರಿದ್ರು ಅಂತ ಅನ್ಕೊಳ್ಳಿ. 2015ರಲ್ಲಿ ಆ ಹಳ್ಳಿಯ ಜನಸಂಖ್ಯೆ 1000 ಆಗಿದೆ. ಆ 1000 ನೀವು 1950ರ ಡೆಮೋಗ್ರಫಿನೇ ಮುಂದುವರೆದಿದ್ದರೆ ಆ ಹಳ್ಳಿಯ ಜನಸಂಖ್ಯೆ 1000 ಜನಸಂಖ್ಯೆಯಲ್ಲಿ 2015ರಲ್ಲಿ 800 ಜನ ಹಿಂದೂಗಳು, 100 ಜನ ಮುಸ್ಲಿಮರು, 100 ಜನ ಉಳಿದವರಾಗಬೇಕಾಗಿತ್ತು. ಇಲ್ಲಿ ಹಂಗಾಗಿಲ್ಲ. 76 ಜನ ಹಿಂದೂಗಳು, 14 ಜನ ಮುಸ್ಲಿಮರು, ಉಳಿದವರು ಇತರೆ ಧರ್ಮದವರು ಆಗಿದ್ದಾರೆ. ಇದು ರಾಜ್ಯವಾರು ನೋಡ್ತಾ ಹೋದ್ರೆ ಜಮ್ಮು ಕಾಶ್ಮೀರ 68.31% ಹೆಚ್ಚಳ ಆಗಿದೆಯಂತೆ. 68.31 ಅತಿ ಹೆಚ್ಚಿನ ಹೆಚ್ಚಳವನ್ನ ದಾಖಲಿಸಿರುವುದು ಜಮ್ಮು ಕಾಶ್ಮೀರ, 68.31%. ನೆಕ್ಸ್ಟ್ ಅಸ್ಸಾಂ 34.22%, 34.22. ಅದರ ನಂತರ ಪಶ್ಚಿಮ ಬಂಗಾಳ 27.01. Jammu Kashmir we know Muslim dominant ರಾಜ್ಯ ಅದು. ರೋಹಿಂಗ್ಯಾ ಮುಸ್ಲಿಮರು ಭಾರತದೊಳಗೆ ಏನು ಬಂದ್ರಲ್ಲ, ಅವರ ಪೈಕಿ ಹೈಯೆಸ್ಟ್ ಜನ ಹೋಗಿ ಸೆಟ್ಲ್ ಆಗಿ ಜಮ್ಮು ಕಾಶ್ಮೀರಕ್ಕೆ, ಸೆಕೆಂಡ್ ಹೈಯೆಸ್ಟ್ ಇರೋ ಡೆಲ್ಲಿಯಲ್ಲಿ.
ಅಸ್ಸಾಂ ಎರಡನೇ ಅತಿ ಹೆಚ್ಚಿನ ಜನಸಂಖ್ಯೆ ಹೆಚ್ಚಳ ರಿಜಿಸ್ಟರ್ ಆಗಿರೋದು ಅಸ್ಸಾಂನಲ್ಲಿ 34.22%. We can understand ಬಾಂಗ್ಲಾದೇಶದ ಅಕ್ರಮ ವಲಸೆ. ಪಶ್ಚಿಮ ಬಂಗಾಳ ಬಾಂಗ್ಲಾದೇಶಕ್ಕೆ ತಾಗಿಕೊಂಡಿರುವ ಮತ್ತೊಂದು ರಾಜ್ಯ 27.01% ಹೆಚ್ಚಳ ಆಗಿದೆ. ಅದರ ನಂತರ ಕೇರಳ ಬರುತ್ತೆ, 26.56% ಹೆಚ್ಚಳ ಕೇರಳದಲ್ಲಾಗಿದೆ. ಉತ್ತರ ಪ್ರದೇಶದಲ್ಲಿ 19.26% ಹೆಚ್ಚಳ ಆಗಿದೆ. ಬಿಹಾರದಲ್ಲಿ 16.87%, ಆಂಧ್ರ ಪ್ರದೇಶದಲ್ಲಿ 16.34%, ನಂತರ ಕರ್ನಾಟಕ ಬರುತ್ತೆ 12.92%, 12.92. ಕರ್ನಾಟಕದ ನಂತರ ತೆಲಂಗಾಣ 12.68%, ಮಹಾರಾಷ್ಟ್ರ 11.54% ಹೆಚ್ಚಳದ ಪ್ರಮಾಣ. ಎಸ್,
ಕೆಲ ಡೇಟಾಗಳನ್ನು ಈಗ ಗಮನಿಸಬೇಕು. ಒಂದು ಪ್ರೊಜೆಕ್ಷನ್ ಕೊಟ್ಟಿದ್ದಾರೆ 2030 2060ರವರೆಗೆ ಇಡೀ ವಿಶ್ವದ ಜನಸಂಖ್ಯೆ 32% ಜಾಸ್ತಿ ಆಗತ್ತೆ ಅಂತ ಲೆಕ್ಕ ಹಾಕಿದರೆ ಮುಸ್ಲಿಮರ ಜನಸಂಖ್ಯೆಯಲ್ಲಿ 70% ವೃದ್ಧಿ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಅಂದರೆ 2060ವರೆಗೆ ವಿಶ್ವದ ಪ್ರತಿಯೊಬ್ಬ ವ್ಯಕ್ತಿ, ಎರಡು ವ್ಯಕ್ತಿಗಳನ್ನು ತೆಗೆದುಕೊಂಡ್ರೆ ಒಬ್ಬ ಮುಸ್ಲಿಂ ಆಗಿರ್ತಾನೆ ಅಂತಕ್ಕಂಥ ಡೇಟಾ ಹೇಳ್ತಾ ಇದೆ. ಈಗ ಇದರ ಸಾಧಕ ಬಾಧಕಗಳೇನೋ ಅದು ಡಿಫ್ರೆಂಟ್ ಆಗಿರ್ತಕ್ಕಂಥ ಚರ್ಚೆ.
ಓಕೆ,
ಆದರೆ ಫ್ಯೂ ನಡೆಸಿರ್ತಕ್ಕಂಥದ್ದು ಅದನ್ನು ಪ್ರೈಮ್ ಮಿನಿಸ್ಟರ್ ಎಕನಾಮಿಕ್ ಸೆಲ್ ಈಗ ಬಿಡುಗಡೆ ಮಾಡಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಭಾರತ 2060ರಲ್ಲಿ ವಿಶ್ವದ ಅತಿ ದೊಡ್ಡ ಮುಸ್ಲಿಂ ರಾಷ್ಟ್ರವಾಗಿರುತ್ತೆ.
ಓಕೆ.